ಸಾಮಾನ್ಯ ಭವಿಷ್ಯ. ಎರಡು ಸಾವಿರ ಇಪ್ಪತ್ತಾರು ವರ್ಷವು ಮೇಷರಾಶಿಯವರಿಗೆ ಹೊಸ ಅವಕಾಶಗಳು, ಸವಾಲುಗಳು ಮತ್ತು ಬೆಳವಣಿಗೆಯ ವರ್ಷ. ನೀವು ಮಾಡಿದ ಪರಿಶ್ರಮಕ್ಕೆ ಈ ವರ್ಷ ಉತ್ತಮ ಫಲ ದೊರೆಯುತ್ತದೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ದೊಡ್ಡ ನಿರ್ಧಾರಗಳು ಯಶಸ್ಸಿಗೆ ಕಾರಣವಾಗುತ್ತವೆ. ಉದ್ಯೋಗ, ವೃತ್ತಿ. ವರ್ಷದ ಮೊದಲಾರ್ಧದಲ್ಲಿ ಹೊಸ ಜವಾಬ್ದಾರಿಗಳು, ಬಡ್ತಿ ಅಥವಾ ಹೊಸ ಕೆಲಸ ಪಡೆಯುವ ಸಾಧ್ಯತೆ. ಮಧ್ಯ ವರ್ಷದಲ್ಲಿ ಕೆಲಸದ ಒತ್ತಡ ಹೆಚ್ಚಾಗಬಹುದು, ಆದರೆ ಪರಿಣಾಮಕಾರಿಯಾಗಿ ನಿರ್ವಹಿಸುವಿರಿ. ವರ್ಷಾಂತ್ಯದಲ್ಲಿ ಮೇಷರಾಶಿಗೆ ವೃತ್ತಿಯ ಬೆಳವಣಿಗೆ ಬಹಳ ಉತ್ತಮ. ವಿದೇಶಿ ಕೆಲಸ, ರಿಮೋಟ್ ಜಾಬ್ ಅಥವಾ ಹೊಸ ಪ್ರಾಜೆಕ್ಟ್ ಆರಂಭಿಸಲು ಉತ್ತಮ ಸಮಯ. ಆರ್ಥಿಕ ಸ್ಥಿತಿ. ಹಣದ ಲಾಭ ವರ್ಷ ಆರಂಭದಲ್ಲೇ ದೊರೆಯುತ್ತದೆ. ಹೂಡಿಕೆಗೆ ಇನ್ವೆಸ್ಟ್ಮೆಂಟ್ಸ್ ಎರಡು ಸಾವಿರ ಇಪ್ಪತ್ತಾರು ಉತ್ತಮ ವರ್ಷ, ವಿಶೇಷವಾಗಿ ಜೂನ್ ನಂತರ. ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸುವುದು ಬಹಳ ಮುಖ್ಯ. ಆಸ್ತಿ ಖರೀದಿ, ಮನೆ ನಿರ್ಮಾಣ ಯೋಜನೆಗಳಿಗೆ ವರ್ಷಾಂತ್ಯ ಸೂಕ್ತ. ಪ್ರೇಮ, ದಾಂಪತ್ಯ. ಅವಿವಾಹಿತರಿಗೆ ಹೊಸ ಪ್ರೇಮ ಸಂಬಂಧ ಶುರುವಾಗುವ ಸಾಧ್ಯತೆ. ದಾಂಪತ್ಯ ಜೀವನದಲ್ಲಿ ಸಮಾಧಾನ ಹೆಚ್ಚಾಗುತ್ತದೆ. ಜುಲೈ ಸೆಪ್ಟೆಂಬರ್ ನಡುವೆ ಚಿಕ್ಕ ತಪ್ಪು ತಿಳುವಳಿಕೆ ಬಂದರೂ ಬೇಗ ಸುಧಾರಣೆಯಾಗುತ್ತದೆ. ವರ ವಧು ಹುಡುಕುವವರಿಗೆ ಎರಡು ಸಾವಿರ ಇಪ್ಪತ್ತಾರು ಒಂದು ಶುಭ ವರ್ಷ. ಆರೋಗ್ಯ. ವರ್ಷದ ಮೊದಲ ಭಾಗದಲ್ಲಿ ಆರೋಗ್ಯ ಉತ್ತಮವಾಗಿರುತ್ತದೆ. ಮಧ್ಯ ವರ್ಷದಲ್ಲಿ ನಿದ್ರೆ, ಒತ್ತಡ, ಮೈಗ್ರೇನ್ ಅಥವಾ ದೇಹದ ಆಯಾಸ ಸಮಸ್ಯೆಗಳು. ವ್ಯಾಯಾಮ, ಯೋಗ ಮತ್ತು ಆಹಾರ ನಿಯಂತ್ರಣ ಅಗತ್ಯ. ವರ್ಷಾಂತ್ಯದಲ್ಲಿ ಉತ್ತಮ ಆರೋಗ್ಯ. ವರ್ಷಪೂರ್ತಿ ಸಲಹೆ. ಆತುರದಲ್ಲಿ ನಿರ್ಧಾರ ಮಾಡಬೇಡಿ. ಹೊಸ ಅವಕಾಶಗಳನ್ನು ಸ್ವಾಗತಿಸಿ. ಆರ್ಥಿಕವಾಗಿ ಜಾಗರೂಕತೆಯನ್ನು ಪಾಲಿಸಿ. ಸಂಬಂಧಗಳಿಗೆ ಹೆಚ್ಚಿನ ಸಮಯ ನೀಡಿ.